ನಮಸ್ಕಾರ ಎಲ್ಲರಿಗೂ, ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ನವರಾತ್ರಿಯ ಎರಡನೇ ದಿವಸ ಯಾವ ದೇವಿಗೆ ಪೂಜೆ ಮಾಡಬೇಕು, ದೇವಿಯನ್ನ ಪೂಜೆ ಮಾಡೋದರಿಂದ ಯಾವ ಫಲ ದೊರೆಯುತ್ತದೆ ಹಾಗೂ ದೇವಿ ಯಾವ ಬಣ್ಣದ ಸೀರೆಯನ್ನು ಉಟ್ಟಿದ್ದಾಳೆ ಹಾಗೂ ದೇವಿಗೆ ಪ್ರಿಯವಾದ ನೈವೇದ್ಯ ಯಾವುದು, ಇದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ದೇವಿಯು ಕೆಂಪು ಬಣ್ಣದ ಸೀರೆಯನ್ನು ಉಟ್ಟಿದ್ದಾಳೆ ಹಾಗೂ ದೇವಿಗೆ ಪ್ರಿಯವಾದ ನೈವೇದ್ಯವೆಂದರೆ ಅದು ಸಕ್ಕರೆ ಅಥವಾ ಸಕ್ಕರೆಯಿಂದ ಮಾಡಿರುವಂಥ ತಿಂಡಿ ನೀವು ದೇವಿಗೆ ನೈವೇದ್ಯವಾಗಿ ಅರ್ಪಣೆಯನ್ನು ಮಾಡಬಹುದು. ನವರಾತ್ರಿಯ ಎರಡನೇ ದಿವಸದಂದು ಬ್ರಹ್ಮಚಾರಿಣಿ ದೇವಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಈ ದೇವಿಯು ನಮಗೆ ಶಾಂತಿ ಸ್ವರೂಪದಲ್ಲಿ ದರ್ಶನವನ್ನ ಕೊಡುತ್ತಾಳೆ ಹಾಗೂ ಈ ದೇವಿಗೆ ಪ್ರಿಯವಾದ ಹೂವು ಅದು ಸೇವಂತಿ ಹೂ. ಸೇವಂತಿ ಹೂವನ್ನ ದೇವಿಗೆ ಅರ್ಪಿಸಲಾಗುತ್ತದೆ. ಈ ದಿವಸ ಯಾವ ಮಂತ್ರ ಪಠಣೆ ಮಾಡಬೇಕೆಂದರೆ ಓಂ ಬ್ರಹ್ಮಚಾರಿಣಿ ನಮಃ ಅಂತ ಮಂತ್ರವನ್ನ ಹೇಳಬೇಕಾಗುತ್ತದೆ ಪೂಜೆ ಮಾಡುವಾಗ. ಇದರಿಂದ ಶುಭ ಫಲ ದೊರೆಯುತ್ತದೆ. ಧನ್ಯವಾದಗಳು.